ಪದ್ಯ ಮೂರು, ಭಾಗ್ಯದ ಬಳೆಗಾರ ಜನಪದ ಗೀತೆ. ಈ ಪದ್ಯದಲ್ಲಿ ಅಭ್ಯಾಸ ಚಟುವಟಿಕೆ ನೋಡೋದಾದರೆ, ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನೋಡಿ, ಈ ತರ ನಾವು ನೋಟ್ಸ್ನಲ್ಲಿ ಬರೆದುಕೊಂಡು ಅಭ್ಯಾಸ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈಗ ನೋಡಿ, ಮೊದಲನೆಯ ಪ್ರಶ್ನೆ, ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ? ಉತ್ತರ, ಬಳೆಗಾರ ತನ್ನ ತವರು ಮನೆಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಎರಡನೆಯ ಪ್ರಶ್ನೆ, ತಾಯಿಯ ಮನೆ ಯಾವ ರೀತಿ ಇದೆ? ಉತ್ತರ, ತಾಯಿಯ ಮನೆಯು ಹಂಚಿನ ಮನೆಯಾಗಿದ್ದು ಕಂಚಿನ ಕದ ಅಂದರೆ ಬಾಗಿಲು ಕದವನ್ನು ಒಳಗೊಂಡಿದೆ. ನೋಡಿ ಮಕ್ಕಳೇ, ಮೂರನೇ ಪ್ರಶ್ನೆ, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಉತ್ತರ, ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ. ನಾಲ್ಕನೇ ಪ್ರಶ್ನೆ, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಉತ್ತರ, ಹಡೆದವ್ವನಿಗೆ ಅಚ್ಚ ಕೆಂಪಿನ ಬಳೆ ಮತ್ತು ಹಸಿರು ಗೀರಿನ ಬಳೆ ಎಂದರೆ ಆಸೆ. ನಂತರ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ನೋಡೋಣ ಮಕ್ಕಳೇ. ನೋಡಿ, ಇಲ್ಲಿ ಈ ತರ ಬರ್ಕೊಂಡ್ಬಿಟ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ತವರು ಮನೆಗೆ ಹೋಗಲು ಗುರುತುಗಳೇನು? ಉತ್ತರ, ತವರು ಮನೆಗೆ ಹೋಗುವ ದಾರಿಯ ಬಲಭಾಗದಲ್ಲಿ ಬಾಳೆಗಿಡಗಳು, ಎಡಭಾಗದಲ್ಲಿ ಸೀಬೆ ಮರಗಳಿದ್ದು ಮನೆಯು ಹಂಚಿನದಾಗಿದೆ. ಅದರ ಕದಗಳು ಕಂಚಿನಿಂದ ಮಾಡಿವೆ. ಅಲ್ಲಿ ನವಿಲುಗಳು ಮತ್ತು ಸಾರಂಗಗಳು ನಲಿಯುತ್ತಾ ಕುಣಿಯುತ್ತವೆ. ಮುತ್ತಿನಂತ ಚಪ್ಪರವಿದೆ. ಇವೆಲ್ಲ ತವರು ಮನೆಗೆ ಗುರುತುಗಳಾಗಿವೆ. ನೋಡಿ, ಎರಡನೆಯ ಪ್ರಶ್ನೆ, ತವರು ಮನೆ ನೋಡಲು ಹೇಗಿದೆ? ಉತ್ತರ, ತವರು ಮನೆ ನೋಡಲು ಬಹಳ ಸುಂದರವಾಗಿದೆ. ಅದು ಪ್ರಕೃತಿ ರಮ್ಯ ಸೊಬಗನ್ನು ಹೊಂದಿದೆ. ಪೇರಲ ಗಿಡ, ಬಾಳೆ ಗಿಡ, ಮನೆಯ ಮುಂದೆ ಸಣ್ಣ ಕೈತೋಟವಿದೆ. ಅಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಸಂತೋಷದಿಂದ ವಾಸಿಸುತ್ತವೆ. ಹಂಚಿನ ಮನೆಯಾಗಿದ್ದು ಕಂಚಿನ ಕದವನ್ನು ಒಳಗೊಂಡಿದೆ.
ನಂತರ ಮಕ್ಕಳೇ, ಈ ಈ ಪದ್ಯವನ್ನು ಗಟ್ಟಿಯಾಗಿ ಗುಂಪಿನಲ್ಲಿ ಹಾಡಿ ಅಂತಿದೆ. ನೀವು ಫ್ರೆಂಡ್ಸ್ ಎಲ್ಲ ಗುಂಪನ್ನು ಮಾಡಿಕೊಂಡು ಗಟ್ಟಿಯಾಗಿ ರಾಗಬದ್ಧವಾಗಿ ಈ ಹಾಡನ್ನು ಹಾಡಿರಿ. ಈ ಬಳೆಗಾರ ಮತ್ತು ಬಾಲೆಯ ಪಾತ್ರವನ್ನು ಹಂಚಿಕೊಂಡು ಇಬ್ಬಿಬ್ಬರು ರಾಗವಾಗಿ ಹಾಡಿ ನೋಡಿ. ಅಷ್ಟೇ ಅಲ್ಲದೆ ಬಳೆಗಾರನ ಒಂದು ಪಾತ್ರ, ಬಾಲೆಯ ಪಾತ್ರ, ಇವೆರಡು ಸುಂದರ ಪಾತ್ರಗಳನ್ನು ನೀವು ಹಂಚಿಕೊಂಡು ಇಬ್ಬಿಬ್ಬರಾಗಿ ರಾಗವಾಗಿ ಲಯವಾಗಿ ಬದ್ಧವಾಗಿ ಹಾಡಬಹುದು. ಉ ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಿ. ಮೊದಲನೇದಾಗಿ, ನಿನ್ನ ತವರೂರು ನನಗೇನು ಗೊತ್ತು. ನಾವು ಈ ಒಂದು ವಾಕ್ಯವನ್ನು ಈ ಒಂದು ಪದ್ಯದಲ್ಲಿ ಆ ಪದ್ಯದ ಸಾಲಿನಲ್ಲಿ ಎಲ್ಲಿ ಬರ್ತಾ ಇದೆ ಎಂಬುದನ್ನು ನೋಡೋಣ ಮಕ್ಕಳು. ನೋಡಿ, ಇಲ್ಲಿ ಬರ್ತಾ ಇದೆ, ನಿನ್ನ ತವರೂರ ನಾನೇನು ಬಲ್ಲೆನು. ಅದೇ ರೀತಿಯಾಗಿ ಎರಡನೆಯದಾಗಿ, ಅಲ್ಲಿದೆ ನನ್ನ ತವರೂರು. ಇದನ್ನು ನೋಡೋಣ. ಅಲ್ಲಿ ಹುದೇ ನನ್ನ ತವರೂರು. ಈ ಒಂದು ಪದ್ಯ ಭಾಗದಲ್ಲಿ ಆ ಒಂದು ವಾಕ್ಯ ಇಲ್ಲಿ ಬರ್ತಾ ಇದೆ. ನಂತರ ಮೂರನೆಯದು, ನನ್ನ ತವರು ಮನೆಯ ಮಾಡು ಹಂಚಿನದು, ನನ್ನ ತವರು ಮನೆಯ ಬಾಗಿಲು ಕಂಚಿನದು. ಈ ಒಂದು ವಾಕ್ಯ ಈ ಪದ್ಯದಲ್ಲಿ ಇಲ್ಲಿದೆ ನೋಡಿ. ಹಂಚಿನ ಮನೆ ಕಾಣೋ, ಕಂಚಿನ ಕದ ಕಾಣೋ. ಎಷ್ಟು ನಾಲ್ಕನೆಯದು, ಎಲೆ ಬಳೆಗಾರನೇ ನವಿಲು ಸಾರಂಗ ಅಲ್ಲಿ ಕುಣಿಯುತ್ತವೆ. ಇಲ್ಲಿದೆ ನೋಡಿ, ನವಿಲು ಸಾರಂಗ ನಲಿತಾವೆ ಬಳೆಗಾರ. ನಂತರ ಐದನೆಯದು, ಬಳೆಗಾರ ನನ್ನ ತಾಯಿ ಅವಳೇ. ಈ ಪದ್ಯದಲ್ಲಿ ಆ ಸಾಲಿಲ್ಲಿ ಬರ್ತಾ ಇದೆ, ಅವಳೇ ಕಾಣೋ ಎನ್ನ ಹಡೆದವ್ವ. ಬಳೆಗಳನ್ನು ನನ್ನ ತವರು ಮನೆಗೆ ತೆಗೆದುಕೊಂಡು ಹೋಗು. ಈ ಒಂದು ಸಾಲು ಇಲ್ಲಿ ಬರ್ತಾ ಇದೆ, ಕೊಂಡು ಹೋಗೋ ಎನ್ನ ತವರಿಗೆ. ಹ ನಂತರ ಏಳನೇದು ಮತ್ತು ಕೊನೆಯದಾದದ್ದು, ನನ್ನ ತಾಯಿಗೆ ಅಚ್ಚ ಕೆಂಪಿನ ಹಸಿರು ಗೀರಿನ ಬಳೆ ಎಂದರೆ ತುಂಬಾ ಇಷ್ಟ. ಈ ಒಂದು ಸಾಲು ಎಲ್ಲಿ ಬರ್ತಾ ಇದೆ ನೋಡೋಣ. ನೋಡಿ ಮಕ್ಕಳೇ, ಆ ಸಾಲು ಈ ಪದ್ಯದ ಈ ಒಂದು ಸ್ಟ್ಯಾಂಜದಲ್ಲಿ ಬರ್ತಾ ಇದೆ. ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ. ನಂತರ ಉ ಈ ಪದ್ಯದಲ್ಲಿ ಮತ್ತೆ ಮತ್ತೆ ಬರುವ ಸಾಲುಗಳನ್ನು ಗುರುತಿಸಿ ಅವು ಪದ್ಯದ ಅರ್ಥಕ್ಕೆ ಹೇಗೆ ಶಕ್ತಿ ಕೊಟ್ಟಿವೆ ಎಂದು ಗಮನಿಸಿ. ಅಂದ್ರೆ ಈ ಪದ್ಯದಲ್ಲಿ ನೋಡಿರ್ಬೋದು, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರು, ಈ ರೀತಿಯಾದಂತಹ ಪದೇ ಪದೇ ಬರ್ತಕ್ಕಂತಹ ಸಾಲುಗಳನ್ನು ನಾವು ಇಲ್ಲಿ ಕಾಣಬಹುದು. ಮತ್ತು ಆ ಸಾಲುಗಳು ಏನು ಮಾಡ್ತಾ ಇದೆಯಪ್ಪ ಅಂದ್ರೆ ಈ ಪದ್ಯಕ್ಕೆ ಶಕ್ತಿಯನ್ನು, ಅರ್ಥವನ್ನು ಕೊಡುತ್ತವೆ ಎಂದು ನೀವು ಗಮನಿಸಬಹುದು.
ನಂತರ ರು ನಮ್ಮ ಮನೆಯ ಗುರುತನ್ನು ಇನ್ನೊಬ್ಬರಿಗೆ ತಿಳಿಸಲು ನಾವು ಸೂಚಿಸುವ ಸ್ಥಳಗಳನ್ನು ಈ ಪದ್ಯದ ಹೆಣ್ಣಿನ ಗುರುತಿ ಗುರುತಿನ ಮಾತುಗಳಿಗೆ ಹೋಲಿಸಿ. ನೋಡ್ರಿ, ಈ ಪದ್ಯದಲ್ಲಿ ಆ ಎಲೆ ಹೆಣ್ಣು ಏನು ಮಾಡ್ತಾ ಇದ್ದಾಳೆ, ತಮ್ಮ ಮನೆ ಅಡ್ರೆಸ್ ವಿಳಾಸವನ್ನು ಯಾವ ರೀತಿಯಾಗಿ ಬಾಳೆ ಗಿಡಗಳು, ಸೀಬೆ ಹಣ್ಣಿನ ಒಂದು ತೋಟದ ನಡುವೆ ನಟ್ಟ ನಡುವೆ ಹೋಗುವುದು, ಈ ರೀತಿಯಾಗಿ ಏನೋ ಆಕೆ ಕ್ಲೂಗಳನ್ನು ಕೊಟ್ಟಿದ್ಳು. ಆ ತರವಾದ ಒಂದು ನೀವು ಸ್ಥಳಗಳನ್ನು ಹೆಣ್ಣಿನ ಗುರುತಿನ ಮಾತುಗಳಿಗೆ ಹೋಲಿಸಿ ಬರೆಯಬೇಕು. ನಂತರ ನಂತರ ನಾವು ಇಲ್ಲಿ ಕೆಳಕಂಡ ನುಡಿಗಟ್ಟುಗಳನ್ನು ಗಮನಿಸಬಹುದು. ಫಾರ್ ಎಕ್ಸಾಂಪಲ್, ಒಂದು ಕಿಡಿಕಾರು, ಸಿಟ್ಟಿಗೇಳು ಅಂತ ಅರ್ಥ. ದುರ್ಯೋಧನನನ್ನು ಕಾಣುತ್ತಲೇ ಭೀಮನು ಕಿಡಿಕಾರಿದನು. ಇದೇ ರೀತಿಯಾಗಿ ನಾವು ಇಲ್ಲಿ ಆ ಇಲ್ಲಿ ಏನ್ ಕೊಟ್ಟಿದ್ದಾನೆ, ಆ ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ ಅಂತ ಕೊಟ್ಟಿದ್ದಾನೆ. ಹೌದು, ಅಡ್ಡದಾರಿ ಹಿಡಿ ಅಂದರೆ ತಪ್ಪು ಕೆಲಸ ಮಾಡು, ಎತ್ತಿದ ಕೈ, ಪ್ರವೀಣ, ನೀರಿಗೆ ಹಾಕು, ವ್ಯರ್ಥ ಮಾಡು, ಬೇರೂರು, ಸ್ಥಿರವಾಗಿರು, ಐದನೇದು ಮೈ ಬಗ್ಗಿಸು ಅಂದ್ರೆ ಶ್ರಮ ಪಡು. ಈ ರೀತಿಯಾಗಿ ನುಡಿಗಟ್ಟುಗಳನ್ನು ಕೊಟ್ಟಾನೆ. ಆ ನುಡಿಗಟ್ಟುಗಳನ್ನು ನಾವಿಲ್ಲಿ ಏನ್ ಮಾಡ್ಬೇಕಾಗ್ತಾ ಇದೆ, ಸ್ವಂತ ವಾಕ್ಯದಲ್ಲಿ ಬಳಸಿ ನಾವು ವಾಕ್ಯ ರಚನೆಯನ್ನು ಮಾಡಬೇಕು. ಹಾಗಾದ್ರೆ ವಾಕ್ಯ ರಚನೆ ಮಾಡಿ ನೋಡೋಣ. ನೋಡಿ, ಈ ರೀತಿಯಾಗಿ ನಾವು ನೋಟ್ಸ್ ನಲ್ಲಿ ಬರ್ಕೊಂಡು ಆ ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ. ಒಂದು, ಅಡ್ಡದಾರಿ ಹಿಡಿ ಅಂದರೆ ತಪ್ಪು ಕೆಲಸ ಮಾಡು. ಶಾಲೆಗೆ ತಡವಾಗದಂತೆ ಮಕ್ಕಳು ಅಡ್ಡದಾರಿ ಹಿಡಿದರು. ಪೂರ್ಣವಿರಾಮ. ಓಕೆ, ನೆಕ್ಸ್ಟ್ ಎರಡನೇದು ಎತ್ತಿದ ಕೈ ಅಂದರೆ ಪ್ರವೀಣ. ಸಭೆಯಲ್ಲಿ ಒಪ್ಪಿಗೆ ಸೂಚಿಸಲು ಜನರು ಎತ್ತಿದ ಕೈ ತೋರಿಸಿದರು. ನೆಕ್ಸ್ಟ್ ಮೂರನೇದಾಗಿ ನೀರಿಗೆ ಹಾಕು ಅಂದ್ರೆ ವ್ಯರ್ಥ ಮಾಡು. ನನ್ನ ಸ್ನೇಹಿತ ಪರೀಕ್ಷೆಯಲ್ಲಿ ಅನು ಅನುತ್ತೀರ್ಣನಾಗಿ ತಂದೆ ತಾಯಿ ಕನಸುಗಳಿಗೆ ನೀರಿಗೆ ಹಾಕಿದ. ನೀವು ಈ ತರ ಮಾಡಬೇಡಿ, ಚೆನ್ನಾಗಿ. ನಾಲ್ಕನೇದು ಬೇರೂರು, ಸ್ಥಿರವಾಗಿರು ಅಂತ ಅರ್ಥ. ಒಳ್ಳೆಯ ಸಂಸ್ಕಾರಗಳು ಮಕ್ಕಳ ಹೃದಯದಲ್ಲಿ ಬೇರೂರಬೇಕು. ನೆಕ್ಸ್ಟ್ ಕೊನೆಯದಾಗಿ ಐದು, ಮೈ ಬಗ್ಗಿಸು ಅಂದರೆ ಶ್ರಮ ಪಡು, ಕಷ್ಟಪಡು. ಸತ್ಯದ ಮುಂದೆ ಸುಳ್ಳು ಸದಾ ಮೈ ಬಗ್ಗಿಸುತ್ತದೆ. ಧನ್ಯವಾದಗಳು ಮಕ್ಕಳೇ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋಗಳನ್ನು ಇದೇ ರೀತಿಯಾಗಿ ಪಡೆಯುತ್ತಾ ಇರಿ ಮಕ್ಕಳೇ. ಧನ್ಯವಾದಗಳು.